ಡಯಾಬಿಟಿಸ್ ಬಗ್ಗೆ ತಮ್ಮ ಅನಿಸಿಕೆ ಏನು sir? How to prevent it, how to come out of it?
ಬೆಳಗ್ಗೆ ಹೊತ್ತು ಎದ್ದಿದ ತಕ್ಷಣ ಹಲ್ಲುಜ್ಜಿದಂಗೆ ನೀರು ಕುಡಿಯುವಂಥದ್ದು. ರಾತ್ರಿ ಹೊತ್ತು ಹಲ್ಲುಜ್ಜಿ ಅಂತ ಹೇಳ್ತೀವಿ. ಬೆಳಗ್ಗೆ ಎದ್ದಿದ ತಕ್ಷಣ ಉಷಪಾನ. ಅದು ಜಾಸ್ತಿ ನೀರು ಕುಡಿದಾಗ ಒಂದ ಜಾಸ್ತಿ ಬರುತ್ತೆ. ಯೂರಿನ್ ಜಾಸ್ತಿ ಬಂದಾಗ ನಮ್ಮಲ್ಲಿರುವಂಥ ಟಾಕ್ಸಿನ್ಸ್ ಆಹಾರ ಬೆಳಗ್ಗೆ ಆದಷ್ಟು ದೋಸೆ, ಇಡ್ಲಿ, ಪೂರಿ, ಚಪಾತಿ ಅನ್ನೋದಕ್ಕಿಂತ ತಂಗಳನ್ನು ತಿನ್ರಿ ಅಂತ ಹೇಳ್ತೀರಿ. ಎಣ್ಣೆಗಳು ರಿಫೈನ್ಡ್ ಆಯಿಲ್ ಉಪಯೋಗಿಸ್ತಾರೆ. ರಿಫೈನ್ಡ್ ಆಯಿಲ್ ಉಪಯೋಗಿಸಬೇಡಿ. ಊಟ ಮಾಡಿದ ತಕ್ಷಣ ಮಲಗಬಾರ್ದು. ಇಂಟರ್ಮಿಟೆಂಟ್ ವಾಕಿಂಗ್ ಅಂತ ಹೇಳ್ತೀನಿ ಸರ್. ಇಂಟರ್ಮಿಟೆಂಟ್ ವಾಕಿಂಗ್ ಅಂತ ಹೇಳಿದ ತಕ್ಷಣ ಏನಂತ ಹೇಳಿದರೆ,
ಸೊ ಅಕ್ಕಿ ತಗೊಳ್ಳುವಾಗಲೂ ಕೂಡ ನೀವು ಪಾಲಿಶ್ಡ್ ರೈಸ್ ತಗೋಬೇಡಿ, ಬ್ರೌನ್ ರೈಸ್ ಥರದ್ದೇ ತಗೊನ್ನಿ ಅಂತ ಹೇಳ್ತೀರಾ ನೀವು?
ಬ್ರೌನ್ ಅಲ್ಲ, unpolished rice.
Unpolished rice.
Rice ಯಾಕಂತ ಹೇಳಿದ್ರೆ ಬ್ರೌನು ಅದು ಇದು ಅಂತ ಹೆಸರು ಹೇಳಿದ ತಕ್ಷಣ ರೇಟ್ಗಳು ಜಾಸ್ತಿ. ಅನ್ಪಾಲಿಶ್ಡ್ ರೈಸ್ ಕಡಿಮೆ ರೇಟು, ಕಡಿಮೆ ರೇಟು, ಒಳ್ಳೆಯ ಆಹಾರ, ಒಳ್ಳೆ ಸ್ಟೇಬಲ್ ಫುಡ್.
Okay okay okay. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ dr subbaiah. Dr subbaiah ಅವರು BHMS doctor ಮತ್ತು ಯೋಗನಲ್ಲಿ ಡಿಪ್ಲೊಮಾ ಮಾಡಿದ್ದಾರೆ, ಸೈಕಾಲಜಿನಲ್ಲಿ PG diploma ಮಾಡಿದ್ದಾರೆ ಮತ್ತು ಅವರು ಡ್ರಗ್ಲೆಸ್ ಥೆರಪಿನ ಕ್ವಾಲಿಫೈಡ್ ಡಾಕ್ಟರ್ ಕೂಡ ಹೌದು. ಬನ್ನಿ ಅವರನ್ನು ಸ್ವಾಗತಿಸೋಣ. Sir, welcome to the show.
ನಮಸ್ಕಾರ ಸರ್.
ನಮಸ್ತೆ. ನಾನಿವತ್ತು dr subbaiah ಅವರಿಗೆ ತುಂಬ ತುಂಬ ಇಂಪಾರ್ಟೆಂಟ್ ಆದ, ಆದರೆ ತುಂಬ ಸಲ ಕೇಳಿರುವಂಥ ಪ್ರಶ್ನೆನೇ ಕೇಳ್ತೀನಿ. ಯಾಕೆಂದರೆ ಎಲ್ಲರ ಮನಸ್ಸಲ್ಲಿ ಇದು ಕೊರೆಯುವಂಥ ಪ್ರಶ್ನೆ, ಆರೋಗ್ಯವಂತ ವ್ಯಕ್ತಿಯ ಮನಸ್ಸಲ್ಲೂ ಕೂಡ ನಾಳೆ ಹಿಂಗಾಗ್ಬಿಟ್ರೆ ಅನ್ನೋ ಒಂದು ಪ್ರಶ್ನೆ ಬರ್ತಿರುತ್ತೆ. ಅದೇನೆಂದರೆ ಡಯಾಬಿಟಿಸ್, ಮಧುಮೇಹ, ಸಕ್ಕರೆ ರೋಗ. ನಾವು ಇದ್ರ ಬಗ್ಗೆ ಸಾಕಷ್ಟು ವಿಡಿಯೋಗಳು ಮಾಡಿದ್ದೀವಿ ಸರ್. ಸಾಕಷ್ಟು ಡಾಕ್ಟರ್ಗಳು ಇದ್ರ ಬಗ್ಗೆ ಮಾತಾಡಿದ್ದಾರೆ, ಸಾಕಷ್ಟು ವಿಧ ವಿಧವಾದ ಚಿಕಿತ್ಸಾ ಕ್ರಮಗಳನ್ನ ಹೇಳಿದ್ದಾರೆ. ಸೊ ತಾವು ಒಬ್ಬ ಡ್ರಗ್ಲೆಸ್ ಥೆರಪಿಸ್ಟ್ ಆಗಿ, BHMS doctor ಆಗಿ ಇಷ್ಟು ವರ್ಷಗಳ ಸರ್ವಿಸ್ನಲ್ಲಿ ನೀವು ಸಾಕಷ್ಟು ಪೇಷಂಟ್ಗಳು ನೋಡಿರ್ತೀರ. ಡಯಾಬಿಟಿಸ್ ಬಗ್ಗೆ ತಮ್ಮ ಅನಿಸಿಕೆ ಏನು sir? How to prevent it, how to come out of it?
Prevention ಅನ್ನೋದಕ್ಕಿಂತ ಸರ್ ಕಂಪ್ಲೀಟ್ ಕ್ಯೂರ್ ಮಾಡ್ಬೋದು. ಡಯಾಬಿಟಿಸ್ ರಿವರ್ಸ್ ಅದು ಇದು ಅಂತೇಳಿ ನಾನು ಫೇಸ್ಬುಕ್ ಅದು ಓಪನ್ ಮಾಡಿದ ತಕ್ಷಣ ತಾವು ಹೇಳ್ದಂಗೆ ಸಾವಿರಾರು ಜನ ಹೇಳ್ತಾರೆ. ಅದು ನಾನು ರಿವರ್ಸು ಅದು ಇದು ಅಂತ ಹೇಳಿ ನಾನು ಸುಳ್ಳು ಹೇಳೋಕೆ ಹೋಗಲ್ಲ. ಯಾಕಂದರೆ I am a qualified doctor, I know what are all the impacts on our body. ಒಬ್ಬ ಡಾಕ್ಟ್ರಾಗಿ ನಾವು ಯೋಚನೆ ಮಾಡೋದೇನಂತ ಹೇಳಿದ್ರೆ, ಫಸ್ಟ್ ಬಂದು ರೋಗ ಅನ್ನೋದು ಇರ್ಕೂಡ್ದು ಅಂತ ಹೇಳಿ. ಆ ರೋಗ ಇರಬಾರ್ದು ಅಂತ ಹೇಳಿದ್ರೆ ಏನಿಂದ ಫಸ್ಟ್ ರೋಗ ಬರ್ತಾ ಇದೆ ನಮ್ಮನ್ನು ನಾವು ಅರ್ಥ ಮಾಡ್ಕೋಬೇಕು. ಯೋಗ ಅಂದ್ರೇ ಬಿಡ್ಸ್, ಒಂದಕ್ಕೊಂದು ಅನುಸಂಧಾನ ಮಾಡುವಂಥದ್ದು, ಕಲೈಕೆ ಮಾಡುವಂಥದ್ದು. ನಾನು ತಮ್ಮೂರಿನಿಂದ ಒಬ್ಬರು ಶೇಖ್ ಅಂತೇಳಿ ಒಬ್ಬ ಫ್ರೆಂಡ್ ಫೋನ್ ಮಾಡಿದರು. ನನ್ನ ಫ್ರೆಂಡು ಗೌರೀಶ್ ಅಕ್ಕಿಯವರು ಅಂತೇಳಿ.
ಹೌದಾ? ಓಕೆ.
ಡಯಾಬಿಟಿಸ್ ನನಗಿದೆ, ನಾನು ಹೆಂಗೆ ನಿರ್ಮೂಲನ ಮಾಡ್ಬೋದು ಅಂತೇಳಿ. ಅವ್ರಿಗೂ ನಾನು ಅದು ಹೀಗೆ ಹೇಳ್ತಾ, ಖಂಡಿತವಾಗಿ ಗೌರೀಶ್ ಅಕ್ಕಿ ಅವರು ನನಗೂ ಕ್ಲೋಸ್ ಫ್ರೆಂಡೇ ಸರ್, ಅದರಲ್ಲಿ ಏನು ಅನುಮಾನ ಇಲ್ಲ. ಆದರೆ ಡಯಾಬಿಟಿಸ್ ಅನ್ನೋದು ಏನಕ್ಕೆ ಬರುತ್ತೆ ಅನ್ನೋದು ಒಂದು ಫಸ್ಟು ನೀವು ಅರ್ಥ ಮಾಡಿಕೊಂಡ್ರಿ. ನಿಮ್ಮ ಮಾನಸಿಕ ಒತ್ತಡಿ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಥಿಂಗ್. ಎರಡನೇದು ಬಂದು ಇದನ್ನು ಡಯಾಬಿಟಿಸ್ ಅನ್ನೋದು ಏನಕ್ಕೆ ಹೇಳ್ತಾರೆ ಅಂತ ಹೇಳಿದ್ರೆ ಮೆಟಬಾಲಿಸಮ್ ಇಂಬ್ಯಾಲೆನ್ಸ್. ಇದು ಮೆಟಬಾಲಿಕ್ ಆ್ಯಕ್ಟಿವಿಟಿ. ಇದು ರೋಗ ಅನ್ನೋದಕ್ಕಿಂತ ಡಾಕ್ಟರ್ ಕ್ಲಾಡ್ ಬೆರ್ನಾರ್ಡ್ ಅಂತ 1962ನಲ್ಲಿ, ಸಾರಿ 1862ನಲ್ಲಿ ಒಂದು ಥೀಸಿಸ್ ಕೊಟ್ಟಿದ್ದಾರೆ WHOಗೆ, diabetes is not disease, is a disorder of metabolic activity ಅಂತೇಳಿ.
ಅಂದರೆ ಪಚನ ಕ್ರಿಯೆ.
ಪಚನಕ್ರಿಯೆಯಲ್ಲಿ ಇಂಬ್ಯಾಲೆನ್ಸ್, ವ್ಯತ್ಯಾಸಗಳಿರೋದ್ರಿಂದ ಅದನ್ನು ನಮಗೂ ರೋಗ ಅನೇ ಹೆಸರು ಬಂದಿದೆ.
ಹ್ಞೂ
ಅದು ನಿಜವಾಗಲೂ ರೋಗ ಅಲ್ಲ.
ಓಕೆ
ಆ ಪಚನ ಶಕ್ತಿನಲ್ಲಿ ಬರೋದಕ್ಕೆ ಏನು ಕಾರಣ ಅಂತ ಹೇಳಿದಾಗ ನಮ್ಮ ವೇಗಸ್ ನರ್ವ್. ವೇಗಸ್ ನರ್ವ್ ಅಂತ ಹೇಳಿದ್ರೆ ನಮ್ಮ ಮೆದುಳಿನಲ್ಲಿ ಒಂದು ನರ ಸ್ಟಾರ್ಟ್ ಆಗಿ ನಮ್ಮ ಹೊಟ್ಟೆವರೆಗೂ ಬರುತ್ತೆ. ಅದು ನಮ್ಮ ಹಾರ್ಟ್ ಬೀಟ್, ಲಂಗ್ಸ್ ಜೊತೆಯಲ್ಲಿ ನಮ್ಮ ಡಯಾಫ್ರಮ್, ಮುಖ್ಯವಾಗಿ ನಮ್ಮ ಏನು ಅಬ್ಡಾಮಿನ್ ಅಂತ ಹೇಳ್ತೀವಿ, ಅಬ್ಡಾಮಿನ್ ಅನ್ನೋದಲ್ಲ, ಮುಖ್ಯವಾಗಿ ಸ್ಟಮಕ್ ಇಲ್ಲಿವರೆಗೂ, ಪ್ಲಸ್ ಪ್ಯಾಂಕ್ರಿಯಾಸ್, ಲಿವರ್ ಇವೆಲ್ಲನೂ ಸಪ್ಲೈ ಮಾಡುತ್ತೆ. ಆ ನರ್ವ್ಸ್ ಇಂಬ್ಯಾಲೆನ್ಸ್ ಆಗುತ್ತೆ. ಅದನ್ನು ಒಂದು ಸರಿಪಡಿಸ್ಕೊಂಡ್ರೆ ಡಯಾಬಿಟಿಸ್ ಇಲ್ಲ.
ಓಕೆ ಹ್ಞೂ
ಒಂದೇ ಒಂದು ಸಿಂಪಲ್ ಆಗಿ ಇದನ್ನು ವೇಗಸ್ ನರ್ವ್ ಇಂಪ್ಯಾಕ್ಟ್ ಅಂತಲೂ ನಾನು ಡೈರೆಕ್ಟಾಗಿ ಹೇಳ್ತೀನಿ. ಅದನ್ನು ಬೇಕಾದಷ್ಟು ಜನ ಹೇಳ್ತಾ ಇಲ್ಲ. ನಮ್ಮ ಹೈಪೋಥಾಲಮಸ್ ಏನಿದೆಯೋ ನಮ್ಮ ಮೆದುಳಿನಲ್ಲಿ ಒತ್ತಡ ಆಗುತ್ತೆ. ಒತ್ತಡ ಆಗಿದ್ದಾಗ ಅಲ್ಲಿ ಏನಿದೆ ನಮ್ಮ ಇದು 200 ಗ್ರಾಮ್ ಸರ್, ಮಾಂಸ ಅಲ್ಲ ಅದು ಕೊಬ್ಬು. 200 ಮಾಂಸ ಕೊಬ್ಬಿನಲ್ಲಿ ಇದು ಒತ್ತಡ ಸ್ವಲ್ಪ ಮಾಡಿದರೆ ಏನಾಗುತ್ತೆ, ತುಂಬ ಜನರಲ್ ಆಗಿ ನಮ್ಮ ಶರೀರದ ಮೇಲೆ ಅದು ಪ್ರಭಾವ ಬಿದ್ದೇ ಬೀಳುತ್ತೆ. ನಾನು ಬೇಕಾದಷ್ಟು ಜನಕ್ಕೆ ಬರೀ ಶ್ವಾಸಕ್ರಿಯೆಯಿಂದ ಎಡನಾಡಿ, ಪಿಂಗಳನಾಡಿ, ಸುಷುಮ್ನ ನಾಡಿ, ಇದರಲ್ಲಿ ಇರೋದು ಮ್ಯಾಜಿಕ್ ಏನಂತ ಹೇಳಿದರೆ sympathetic, parasympathetic, autonomous nervous system, major ನಾಡಿಗಳು ಇಲ್ಲೇ ಇದೆ.
ಹ್ಞೂ ಓಕೆ ಹ್ಞೂ
ಇದನ್ನು ನಾವು ಮರೆತು ಬಿಡ್ತೀವಿ. ಪಿರಮಿಡ್, ಇದು ನಮ್ಮ ಪಿರಮಿಡ್ನಲ್ಲಿ ಇದು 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 ಇಲ್ಲಿ ಸೇರಿದ್ದಾಗ ಸ್ಪಷ್ಟವಾಗಿ ನಮ್ಮಲ್ಲಿ ಒಂದು ಅದ್ಭುತ ಶಕ್ತಿ ಇದೆ, ಪಿರಮಿಡ್ನಲ್ಲಿ ಶಕ್ತಿ ಇದೆ ಅಂತ ಹೇಳಿ ಬೇಕಾದಷ್ಟು ಏರಿಯಾಗಳಲ್ಲಿ ಹೇಳ್ತಾರೆ. ಮೆಡಿಟೇಷನ್ಸ್ ಮಾಡೋರ್ಗೆ ಎಲ್ಲರಿಗೂ ಪಿರಮಿಡ್ ಬಗ್ಗೆ ಗೊತ್ತಿದೆ. ಆದರೆ ನಮ್ಮಲ್ಲಿರೋ ಪಿರಮಿಡ್ ನಾವು ಮರ್ತು ಬಿಡ್ತೀವಲ್ಲ. ನಮ್ಮಲ್ಲೇ ಒಂದು ಅದ್ಭುತವಾದ ಪಿರಮಿಡ್ ಇದೆ, ಯಾಕೆ ನಾವು ಅದನ್ನು ಆ್ಯಕ್ಟಿವೇಶನ್ ಮಾಡ್ಕೋಬಾರ್ದು? ಶ್ವಾಸಕ್ರಿಯೆಯಲ್ಲಿ ಮಾಡಿದ್ದಾಗ ನನ್ನಲ್ಲಿ ಗೊತ್ತಿಲ್ಲದಿರೋ ರೀತಿಯಲ್ಲಿ ಚೈತನ್ಯ ಬರ್ತಾ ಇದೆ. ಆ ಚೈತನ್ಯ ನಾವು ತುಂಬಿಕೊಂಡಿದ್ದಾಗ ಫೀಲ್ ಹ್ಯಾಪಿ ಕೆಮಿಕಲ್ಸ್ ಬರುತ್ತೆ. ಫೀಲ್ ಹ್ಯಾಪಿ ಕೆಮಿಕಲ್ ಅಂದ ತಕ್ಷಣ ಡೋಪಮೈನ್. ನಾವು ಈಗ ಮುಖ್ಯವಾಗಿ ಈ ಕೋಳಿಗಳು, ಫಾರಂ ಕೋಳಿ ಹೆಂಗೆ ತಯಾರಾಗುತ್ತೆ 48 ದಿನ ಅಂತ ಹೇಳಿದರೆ ಡೆಕ್ಸಾಮಿಥಸೋನ್ ಅಂತೇಳಿ ಒಂದು ಕೆಮಿಕಲ್ ಕೊಡ್ತಾರೆ ಸರ್. ಆ ಡೆಕ್ಸಾಮಿಥಸೋನ್ ನಮ್ಮ ಮೆದುಳಿನಲ್ಲಿ ತುಂಬ ಧಾರಾಳವಾಗಿ ಪ್ರೊಡ್ಯೂಸ್ ಆಗುತ್ತೆ.
Okay okay ಹ್ಞೂ
ಅದು ಒಂದಿದ್ದರೆ ಸಾಕು, ನಮ್ಮ ಜೀವನ ಸಾರ್ಥಕ, ಯಾವುದೇ ರೀತಿಯಲ್ಲಿ ರೋಗಗಳು ಬರಲ್ಲ. ಅದನ್ನು ಫೀಲ್ ಹ್ಯಾಪಿ ಕೆಮಿಕಲ್ಸ್ನಲ್ಲಿ ನಾವು ಅಂದರೆ ಈಗ ತಾವೇ ಕೇಳಿದ್ರ ಹೋದ ಎಪಿಸೋಡ್ನಲ್ಲಿ ನೀವು ಎನರ್ಜೆಟಿಕ್ ಆಗಿರೋದಕ್ಕೆ ಕಾರಣ ಏನು ಅಂತೇಳಿ, ನಮ್ಮಲ್ಲಿ ನನಗೂ ಸಂತೋಷವಾಗಿರೋದಕ್ಕೆ ಕೆಮಿಕಲ್ಸ್ ನಾನು ತಯಾರು ಮಾಡ್ಕೊಳ್ತಾ ಇದ್ದೀನಿ. ಆಚೆನಿಂದ ನಾನು ಯಾವುದೇ ರೀತಿಯಲ್ಲಿ ಕೆಮಿಕಲ್ ತೊಗೊಂಡಲ್ಲ. ಉದಾಹರಣೆಗೆ ತಾವೇ ಬಂದ ತಕ್ಷಣ ಆಫೀಸಿಗೆ ಬಂದ ತಕ್ಷಣ ಟೀ ಕಾಫಿ ಕುಡೀರಿ ಅಂತ ಹೇಳಿದ್ರೆ ನಾನು ಕುಡಿಯಲ್ಲ ಅಂತ ಹೇಳಿದೆ. ಈ ಚಳಿಗಾಲದಲ್ಲಿ ಒಂದು ಸ್ವಲ್ಪ ಕುಡೀರಿ ಅಂತ ತಾವು ಹೇಳಿ ಫೋರ್ಸ್ ಮಾಡಿಲ್ಲ. ಅದು ನಮ್ಮ ಕ್ಲೋಸ್ ಆಗಿರೋ ಫ್ರೆಂಡು, ಏ ಕುಡೀರಿ ರೀ ಏನಾಗಲ್ಲ ಒಂದು ಸತಿ ಕುಡೀರಿ ಅಂತ ಹೇಳಿ, ನಾನು ಕುಡಿಯಲ್ಲಪ್ಪ, ಇದನ್ನ ಯಾಕೆ ಸುಮ್ಮನೆ ನಿನ್ನ ಟೆನ್ಷನ್ ತೊಗೊಳ್ತೀರ, ಇದನ್ನ ನಿಮಗೂ ಆ್ಯಂಗ್ಸೈಟಿ ಆಗ್ತಾಯಿದೆ.
ಹ್ಞೂ
ಅದು ಆ್ಯಂಗ್ಸೈಟಿ ಬೇಕಾಗಿಲ್ಲ.
ಹ್ಞೂ ಹ್ಞೂ
ಯಾಕಂದರೆ ನೀನು ನನಗೆ ಫೋರ್ಸ್ ಮಾಡಿದ್ದಾಗ ನಾನು ಹಿಂಗೆ ಗುರ್ರಂತ ನೋಡ್ತೀನಿ, ಗುರ್ರಂತ ನೋಡಿದ ತಕ್ಷಣ ನಿನಗೂ ಏನಪ್ಪ ಈ ವ್ಯಕ್ತಿ ಹಿಂಗೆ ನಾನು ಬೆಲೆ ಕೊಡಲ್ಲ, ಈ ರೀತಿಯಲ್ಲಿ ನಮ್ಗೆ ಸ್ಟಾರ್ಟ್ ಆಗ್ತಾ ಇದೆ ಸರ್. ಒತ್ತಡ ಅನ್ನೋದು ಎಲ್ಲಿ ಸ್ಟಾರ್ಟ್ ಆಗ್ತಾ ಇದೆ ಅಂತ ಹೇಳಿದರೆ ಸಣ್ಣ ಸಣ್ಣ ವಿಷಯಗಳಲ್ಲಿ ನಾವು ನಮ್ಮ ಮೆದುಳಿಗೆ ಹಾಕ್ಕೊಬಿಡ್ತೀವಿ. ಇದು ಬೇಡ ಅಂತ ಹೇಳಿ ಹೇಳ್ತೀನಿ. ಫಸ್ಟ್ ಬಂದು be happy, feel happy, enjoy happily.
okay Okay
ಎಲ್ಲೇ ಹೋದ್ರೂ ಸಂತೋಷವಾಗಿರ್ರಿ.
ಓಕೆ
ನಾನು ಮಾಮೂಲಾಗಿ ನನ್ನ ಫ್ರೆಂಡ್ಸ್ಗಾಗಲಿ ನನಗಾಗಲಿ ನಾನು ಹೇಳೋದು ಗುಡ್ ಮಾರ್ನಿಂಗ್ ಅಂತ ನಾನು ಹೇಳಬೇಡಿ ಅಂತ ತಮ್ಮ ಹತ್ರನೂ ವಾದ ಮಾಡಿದ್ದೀನಿ. ಹ್ಯಾಪಿ ಮಾರ್ನಿಂಗ್ ಹೇಳ್ರಿ ಅಂತ ಹೇಳಿದೆ. ಗುಡ್ ಅಂತ ಹೇಳಿದ್ರೆ ನಾವು ಎದ್ದಿದ್ದೇ ಗುಡ್ಡು, ನಮ್ಮ ಜೀವ ಇರೋದೇ ಸಂತೋಷ.
ಹ್ಞೂ ಹ್ಞೂ
ಅದು ಸಂತೋಷವಾಗಿ ಹಂಚ್ಕೊಂಡನ.
ಕರೆಕ್ಟ್ Correct.
Be happy, have a greatness that you have potential body.
ಹ್ಞೂ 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 ಹ್ಞೂ
ನಮ್ಮ ಅಷ್ಟೊಂದು ಅದ್ಭುತ ಶಕ್ತಿ ಇದೆ, ಅಮೋಘವಾದ ಶಕ್ತಿನ ನಾವು ರೋಗಕಾರಕ ಮಾಡ್ಕೊಳ್ತಾ ಇದ್ದೀವಿ ಸರ್.
ಓಕೆ.
ಬೆಳಗ್ಗೆ ಎದ್ದಿದ ತಕ್ಷಣ ಯಾರಾದರೂ ಜಾಗಿಂಗ್, ಇಂಟರ್ಮಿಟೆಂಟ್ ವಾಕಿಂಗ್ ಅಂತೇಳಿ ನಾನೊಂದು ನನ್ನ ಯೂಟ್ಯೂಬ್ನಲ್ಲಿದೆ, ಸಂಜೀವಿನಿ ಕ್ಷೇಮಧಾಮ ಅಂತೇಳಿ ತಮಗೂ ಜೊತೆಯಲ್ಲಿ ನಾನು ಮಾಡಿದ್ದೀನಿ.
ಹ್ಞೂ ಎಸ್ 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 ಹ್ಞೂ
ಇಂಟರ್ಮಿಟೆಂಟ್ ವಾಕಿಂಗ್ ಅಂತ ಹೇಳ್ತೀನಿ ಸರ್. ಇಂಟರ್ಮಿಟೆಂಟ್ ವಾಕಿಂಗ್ ಅಂತ ಹೇಳಿದ ತಕ್ಷಣ ಏನಂತ ಹೇಳಿದರೆ, ಅದರಲ್ಲಿ ಫಸ್ಟ್ ಹೋಗಿದ ತಕ್ಷಣ ನಾನು ಕುಣಿತೀನಿ, ಸರ್ಕ್ಲಿಂಗ್ ಮಾಡ್ತೀನಿ, ನನ್ನ ಶರೀರ ನಾನು ಗಾಲಿನಲ್ಲಿ ಒದ್ದಾಡಿಸ್ತೀನಿ. ಜೊತೆಯಲ್ಲಿ ವಿಶ್ವಶಕ್ತಿನಲ್ಲಿರುವಂಥವೆಲ್ಲನೂ ನನ್ನ ಶರೀರಕ್ಕೆ ಬರ್ತಾ ಇದೆ, ಆನಂದವಾಗಿದ್ದಿ, ಖುಷಿಯಾಗಿದ್ದೀನಿ ಅಂತ ಹೇಳಿ ನಾನು ನನ್ನ ಜೊತೆಯಲ್ಲಿ ನನ್ನ ಆಂಜನೇಯ, ನನ್ನ ಶ್ರೀರಾಮ ಇವರೆಲ್ಲ ನನ್ನ ಜೊತೆಯಲ್ಲಿ ನೋಡ್ತಾ ಇದ್ದಾರೆ, ಅವ್ರು ನನ್ನ ಬ್ಲೆಸ್ ಮಾಡ್ತಾ ಇದ್ದಾರೆ. ಸ್ವಾಮಿ ವಿಶ್ವಾಮಿತ್ರ, ಸೂರ್ಯದೇವ, ಅಲ್ಲಿವರೆಗೂ ಹೋಗ್ತೀನಿ. ಯಾಕಂತೇಳಿ ಅವರೆಲ್ಲ ನನ್ನ ಫ್ರೆಂಡ್ಸ್ ಅನ್ನೋದು ಒಂದು ಹೊಂದಾಣಿಕೆ, ಅದ್ಭುತವಾದ ಒಂದು ನನ್ನ ಅನಿಸಿಕೆ.
ಹ್ಞೂ ಓಕೆ.
ಜೊತೆಯಲ್ಲಿ ಆಗಿದ್ದಾಗ ನಮ್ಗೇನಾಗುತ್ತೆ, we feel that we are with greatest personalities. ನಮ್ಮ ಪ್ರಪಂಚಕ್ಕೂ ಬೆಳಕು ಕೊಡುವಂಥ ಸೂರ್ಯದೇವನೇ ನನ್ನ ಫ್ರೆಂಡ್ ಆಗಿದ್ರೆ ನನಗೇನ್ರಿ ಅನ್ನೋದು ಹೆಮ್ಮೆ ಆಗುತ್ತೆ. ಅವಾಗ when we are feeling happy, it will promote us, it will make us to enjoy entire day.
Okay.
ಅದು ಬೆಳಗಿನಿಂದ ಸಂಜೆವರೆಗೆ ಅನ್ನೋದಲ್ಲ ಸರ್, ಮಲಗಿದ್ದಾಗಲೂ ನಾವು ಹ್ಯಾಪಿಯಾಗಿ ಇರ್ತೀವಿ.
Okay okay okay.
ಅಮ್ಮ ಅದೊಂದೇ ಜೊತೆಯಲ್ಲಿ ಆಹಾರ ಬೆಳಗ್ಗೆ ಆದಷ್ಟು ದೋಸೆ, ಇಡ್ಲಿ, ಪೂರಿ, ಚಪಾತಿ ಅನ್ನೋದಕ್ಕಿಂತ ತಂಗಳನ್ನ ತಿನ್ರಿ ಅಂತ ಹೇಳ್ತೀರಿ.
ತಂಗಳನ್ನ. ಓಕೆ ಓಕೆ.
ತಂಗಳನ್ನ ಯಾಕೆ ಬೇಕಾಗಿದೆ?
ತಂಗಳನ್ನ ಅಂದ್ರೆ ನಿನ್ನೆ ಇಟ್ಟಿರೋದು.
ನಿನ್ನೆ ಇಟ್ಟಿರೋದು ಮೊಸರು ಹಾಕ್ಕೊಂಡು ರಾತ್ರಿ ಹೊತ್ತೆ ಸ್ವಲ್ಪ ಮಡಿಕೆನಲ್ಲಿ ಇಡ್ಬೋದು, ಇಲ್ಲಾಂದ್ರೆ ನಿಮ್ಮ ಇಷ್ಟ.
ಹ್ಞೂ.
ಈಗ ಯಾಕಂದ್ರೆ ಮಡಿಕೆ ಹುಡ್ಕೊಂಡು ಹೋಗೋದಕ್ಕೆ ನಾನೇ ಹೇಳ್ದಂಗೆ ಮಾಡ್ರಿ ಅನ್ನೋಕ್ಕಾಗಲ್ಲ.
ಅನ್ನದಲ್ಲಿ ಮೊಸರು ಹಾಕಿ.
ಇಟ್ಬಿಡಿ, ಬೆಳಗ್ಗೆ ನಿಮ್ಗೆ ಹಸುವಾಗೋಕ್ಕಿಂತ ಮುಂಚೆನೇ ಸ್ವಲ್ಪ ತಿನ್ಬಿಡಿ.
ಹ್ಞೂ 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 ಹ್ಞೂ. ಓಕೆ. ಹ್ಞೂ.
ಅಲ್ಲಿ ಏನಾಗ್ತಾ ಇದೆ, ನಾವು ಉಷಪಾನ ಅಂತಲೂ ಹೇಳ್ತೀವಿ. ಉಷಪಾನ ಅಂತ ಹೇಳಿದ್ರೆ ಬೆಳಗ್ಗೆ ಹೊತ್ತು ಎದ್ದಿದ ತಕ್ಷಣ ಹಲ್ಲುಜ್ಜಿದಂಗೆ ನೀರು ಕುಡಿಯುವಂಥದ್ದು. ರಾತ್ರಿ ಹೊತ್ತು ಹಲ್ಲುಜ್ಜಿ ಅಂತ ಹೇಳ್ತೀವಿ. ಬೆಳಗ್ಗೆ ಎದ್ದಿದ ತಕ್ಷಣ ಉಷಪಾನ, ಅದು ಜಾಸ್ತಿ ನೀರು ಕುಡಿದಾಗ ಒಂದ ಜಾಸ್ತಿ ಬರುತ್ತೆ. ಯೂರಿನ್ ಜಾಸ್ತಿ ಬಂದಾಗ ನಮ್ಮಲ್ಲಿರುವಂಥ ಟಾಕ್ಸಿನ್ಸ್ ನಾವು ಖಾಲಿ ಆಗುತ್ತೆ.
ಹೊರಗಡೆ ಹೊರಗಡೆ. ಕರೆಕ್ಟ್. ಹ್ಞೂ.
ಎರಡನೇದು, ಆ ತಂಗಳನ್ನು ತಿಂದಾಗ ಏನು ಇದೆ ಅಂತ ಹೇಳಿದರೆ ಲ್ಯಾಕ್ಟೋಬ್ಯಾಸಿಲ್ಲೈ ಅಂತ ಹೇಳಿ ಪ್ರೋಬಯೋಟಿಕ್ ಬ್ಯಾಕ್ಟೀರಿಯಾ ಜಾಸ್ತಿ ಇರುತ್ತೆ sir. Pathogenic bacteria, probiotic bacteria ಅಂತೇಳಿ ಎರಡಿದೆ ನಮ್ಮ ಹೊಟ್ಟೆನಲ್ಲಿ. ಪ್ರೋಬಯೋಟಿಕ್ ಬ್ಯಾಕ್ಟೀರಿಯಾ ಅಂತ ಹೇಳಿದರೆ ರೋಗ ಕಡಿಮೆ ಮಾಡುವಂಥದ್ದು. ಪ್ಯಾಥೋಜೆನಿಕ್ ಬ್ಯಾಕ್ಟೀರಿಯಾ ಅಂದರೆ ರೋಗ ಕಾರಕ ಆಗುವಂಥದ್ದು, ರೋಗ ಬರೋಂಗೆ ಮಾಡುವಂಥದ್ದು. ಇವು ಯಾವಾಗ ಅದು ಸ್ಟಿಮ್ಯುಲೇಟ್ ಆಗ್ದಂಗೆ ಇರುತ್ತೋ ನಮ್ಮಲ್ಲಿ ಆ ಎಂಜೈಮ್ಸ್ ನಮ್ಗೆ ಬೇಕಾಗಿರುವಂಥ ಈ ಪ್ಯಾಂಕ್ರಿಯಾಸ್ನಿಂದ ಬರುವಂಥ ಇನ್ಸುಲಿನ್ ಏನಿದೆಯೋ ಅದು ಕ್ರಮಬದ್ಧೀಕರಣ ಆಗುತ್ತೆ.
Okay okay. ಹ್ಞೂ.
ಅದು ನಾನು ಹೇಳೋದೇ ಅಲ್ಲ, WHO research ಕೊಟ್ಟಿದೆ.
ಓಕೆ ಓಕೆ.
ವಿಶ್ವಾದ್ಯಂತ ನಮ್ಮ ಒಂದು ಆಹಾರ ಪದ್ಧತಿ, ನಮ್ಮ ಇಂಡಿಜಿನಿಯಸ್ ಫುಡ್, ಅದು ನಮ್ಗೆ ಬಿಟ್ಟು ಬೇರೆ ಯಾರಿಗೂ ದೇಶಕ್ಕೆ ಅವ್ರಿಗೂ ಗೊತ್ತಿರಲಿಲ್ಲ. ನಮ್ಗೆ ಆ ಕಾನ್ಸೆಪ್ಟ್ ಈಗ ಹೋಗಿದೆ. ಯಾರಲ್ಲೇ ಆಗಲಿ ಮೊಸರು ಅನ್ನ ಬೆಳಗ್ಗೆ ತಿನ್ನೋದು ಏನ್ರಿ ಹಳ್ಳಿ ಗುಗ್ಗು ಥರ ಅನ್ನೋ ಸ್ಥಿತಿಗೆ ಬಂದಿದ್ದೀವಿ. ಆದರೆ ಅದರಲ್ಲಿ ಇರುವಂಥ ಎಸೆನ್ಸ್ ಲ್ಯಾಕ್ಟೋಬ್ಯಾಸಿಲ್ಲಿ ನಮ್ಗೆ ಗೊತ್ತಿಲ್ಲ. ಈರುಳ್ಳಿ ಮೊಸರನ್ನ ಒಂದೆರಡು ದಿನ ತಿನ್ನೋಡಿ ಸರ್, ತಮ್ಗೆ ನಾನು ಹೇಳ್ತಾ ಇದ್ದೀನಿ.
ಸೊ ನೀವು ಹೋದ ಸಲ ಕೂಡ ಹೇಳಿದ್ರಿ ನನಗನ್ಸುತ್ತೆ, ನಾನು ಇನ್ನೊಂದ್ಸಲ ಹೇಳಿ ಸರ್. ಈ ಅನ್ನದಲ್ಲಿ ಮೊಸರು ಹಾಕಿ ಆಮೇಲೆ ಈರುಳ್ಳಿಗಳನ್ನ ಕಟ್ ಮಾಡಿ ಹಾಕಬೇಕು.
ಹಾಂ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ನಿಮ್ಗೆ ಇಷ್ಟ ಆದರೆ ನಾನು ಹಸಿ ತರಕಾರಿನೂ ಸ್ವಲ್ಪ ಹಾಕ್ಕೊಳ್ತೀನಿ.
ಮತ್ತೇನು ಸರ್? ಹಾಂ, ಬೇಕು ಅಂದರೆ ಹಾಂ ಕೊತ್ತಂಬರಿ, ಹಾಂ ಹಸಿ ತರಕಾರಿ ಕೂಡ ಹಾಕಿಡ್ಬೇಕು ಅದರಲ್ಲಿ. ಓಕೆ.
ಹಾಂ, ನಾನು ಆವಾಗ ಫ್ರೆಶ್ ಆಗಿ ಕಟ್ ಮಾಡ್ಕೊತೀನಿ.
ಹ್ಞೂ.
ಯಾಕಂತ ಹೇಳಿದ್ರೆ ಹಳೇದಾದಷ್ಟು ಸ್ವಲ್ಪ ವಾಸನೆ ಬರ್ಬೋದು ಅನ್ನೋ ಚಾನ್ಸ್ನಲ್ಲಿ ನಾನು ಬೆಳಗ್ಗೆ ಕಟ್ ಮಾಡ್ಕೊತೀನಿ. ಈ ತರಕಾರಿ ಅನ್ನೋದು ಬೆಳಗ್ಗೆ ಕಟ್ ಮಾಡ್ಕೊತೀನಿ. ಈ ಅನ್ನ ರಾತ್ರಿದು ಸ್ವಲ್ಪ ಮೊಸರ ಅದು ಹಾಲು ಎಪ್ಪಾಕ್ಬಿಟ್ಟು ಇಟ್ಬಿಡುವಂಥದ್ದು.
ಓಹೋ ಹೋ, ಮೊಸರು ಹಾಕಂಗಿಲ್ಲ, ಹಾಲು ಹಾಕಿ ಅದರಲ್ಲಿ ಒಂದು ಸ್ವಲ್ಪ ಮೊಸರು ಹಾಕಿ ಹೆಪ್ಪಗಿಡೋದು.
ಎಪ್ಪಿಗೆ ಇಟ್ಟರೆ ಅದು ಇನ್ನೂ ಜಾಸ್ತಿ ವೃದ್ಧಿ ಆಗುತ್ತೆ. ಏನಂತ ಹೇಳಿದ್ರೆ ನಮ್ಮ ಅಕ್ಕಿನಲ್ಲಿ ರೈಬೋಫ್ಲೋವಿನ್ ಜಾಸ್ತಿ ಇರುತ್ತೆ, ಫ್ಲೇವನೈಡ್ಸ್ ಇರುತ್ತೆ, ವಿಟಮಿನ್ ಡಿನೂ ಅದರಲ್ಲಿ ಬರುತ್ತೆ. ನಮ್ಗೆ ತುಂಬ ಜನ, ನಾನು ಇತ್ತೀಚೆಗೆ ಒಂದು ಸೌದಿ ಅರೇಬಿಯಾ ಪೇಷೆಂಟ್ ನೋಡಿದೆ ಸರ್, ವಿಟಮಿನ್ ಡಿ ಕಡಿಮೆ ಆಗಿ ಚರ್ಮದ ಕಾಯಿಲೆಗಳು ಬಂತು, ಆಕೆಗೆ ಮೂಳೆಗಳು ಆಸ್ಟಿಯೋಪೋರೋಸಿಸ್ ಆಗ್ತಾ ಇದೆ. ಅದನ್ನು ಒಂದು 15-20 ದಿನ ಸೂರ್ಯರಶ್ಮಿನಲ್ಲಿ ಇಟ್ಟಿದ್ದಾಗ ಚೇಂಜ್ ಆಗಿದ್ದಾರೆ.
ಓಕೆ ಓಕೆ
ಮಾಮೂಲಾಗಿ ನಮ್ಮ ಸೌದಿ ಅರೇಬಿಯಾ ಅಂದ ತಕ್ಷಣ ಅವ್ರ ಬುರ್ಕ ಇದೆಲ್ಲ ಇರುತ್ತೆ, ಅದೆಲ್ಲ ತೆಗೀರಮ್ಮ, ಆದಷ್ಟು ನಿಮ್ಗೆ ಸಪ್ರೇಟ್ ರೂಮು ನಲ್ಲಿರ್ರಿ, ಆ ರೂಮ್ನಲ್ಲಿ ಬೇರೆ ಅವರು ಯಾವ ಗಂಡಸರು ಬರಲ್ಲ, ನಿಮ್ಗೆ ಬೆಳಕು ಬರುವಂಥದ್ದು ನೀವು ಮಾಡಿ ಅಂತ ಹೇಳಿದ ತಕ್ಷಣ ಆಕೆಗೆ 15 ದಿನದಲ್ಲಿ ಡಿಫ್ರೆನ್ಸ್ ಕಾಣಿಸ್ತು.
ಹ್ಞೂ ಹೌದು. Okay okay okay
ಇದು ನಾನು ಕಂಟಿನ್ಯೂ ಮಾಡ್ತೀನಿ ನಮ್ಮ ದೇಶಕ್ಕೆ ಹೋಗಿ ಅಂತ ಹೇಳಿದ ಸಂತೋಷ.
ವಂಡರ್ಫುಲ್ ವಂಡರ್ಫುಲ್.
ಅಲ್ಲಿನೂ ಸೂರ್ಯರಶ್ಮಿ ಜಾಸ್ತಿನೇ ಇರುತ್ತೆ,
ಅಲ್ಲಿ ಜಾಸ್ತಿನೇ ಇದೆ, ಅಲ್ಲಿ ರಶ್ಮಿನೇ ಇರೋದು ಬೇಕು ಜಾಸ್ತಿ ಇದೆ.
ಬೇಕಾಗಿರೋದಕ್ಕಿಂತ ಜಾಸ್ತಿ ಅದು. ಈ ರೀತಿಯಲ್ಲಿ
ಹ್ಞೂ
ಮಧ್ಯಾಹ್ನದ ಊಟ ಆದಷ್ಟು ಈ ತರಕಾರಿ, ಇದನ್ನು ಸಲಾಡ್ಸ್ ಅಂತ ನಾವು ಹೆಸರು ಕರಿತೀವಿ. ನಿಮ್ಮ ಇಷ್ಟ ಬಂದಿರೋ ತರಕಾರಿ, ನಿಮ್ಮ ಇಷ್ಟ ತಿನ್ನೋವಂಥವು. ಈ ಹಾಗಲಕಾಯಿ ಇವು ನಾನಂದರೆ ತಿಂತೀನಿ, ನಿಮ್ಗೆಲ್ಲರೂ ತಿನ್ನಬೇಕು ಅಂತ ನಾನು ಪ್ರಮೋಟ್ ಮಾಡೋದು ಇಲ್ಲ, ನಿಮ್ಮ ಇಷ್ಟ ಅದು, ನಿಮ್ಮ ಇಷ್ಟ ಬಂದಿರೋ ತರಕಾರಿ ಆದಷ್ಟು. ಎರಡನೇದು ಬಂದು ನಾನು ಅತ್ಯಂತ ಮುಖ್ಯವಾದದ್ದು ನಮ್ಮ ಕರ್ನಾಟಕದಲ್ಲಿ ಮುಖ್ಯ ಗಮನ ಕೊಟ್ಟಿರುವಂಥದ್ದು ಎಣ್ಣೆಗಳು. ರಿಫೈನ್ಡ್ ಆಯಿಲ್ ಉಪಯೋಗಿಸ್ತಾರೆ. ರಿಫೈನ್ಡ್ ಆಯಿಲ್ ಉಪಯೋಗಿಸಬೇಡಿ. ರಿಫೈನ್ಡ್ ಆಯಿಲ್ನಿಂದ ನಮ್ಮ ಜೀರ್ಣಶಕ್ತಿ ಕಡಿಮೆ ಆಗುತ್ತೆ. ಆ ಜೀರ್ಣಶಕ್ತಿ ಕಡಿಮೆ ಆಗಿದ್ದಾಗ ನಮಗೂ ಉಪಯೋಗ ಇಲ್ಲ.
ಹ್ಞೂ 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 ಹ್ಞೂ
ಪ್ಲಾಂಟ್ ಬೇಸ್ಡ್ ಆಯಿಲ್ಸ್ ತಗೊಂಡ್ರಿ, ಕೋಲ್ಡ್ ಪ್ರೆಸ್ ಗಾಣದೆಣ್ಣೆ ರಾತ್ರಿ ಹೊತ್ತು, ಇನ್ನು ಸಂಜೆ ಹೊತ್ತು ಅದೇ ರೀತಿಯಲ್ಲಿ ಆದಷ್ಟು ಕಡಿಮೆ ತಿನ್ನಿರಿ, ಮಧ್ಯಾಹ್ನ ಹೊತ್ತು ಸ್ವಲ್ಪ ಜಾಸ್ತಿ ತಿನ್ನಿರಿ.
ಕೋಲ್ಡ್ ಪ್ರೆಸ್ಡ್ ಆಯಿಲ್ ಅಂತಾರಲ್ಲ ಸರ್, ಗಾಣದ ಎಣ್ಣೆ. ಹ್ಞೂ ಹ್ಞೂ ಹ್ಞೂ
ಆದಷ್ಟು ಬೇಗ 6 ಗಂಟೆ ಒಳಗಡೆ ಊಟ ಮಾಡಿರಿ. ಅಥವಾ
8 ಗಂಟೆ ಉಪ ಮಾಡಿದ್ರು ಸಾಕು ಸರ್, 9 ಗಂಟೆ ಒಳಗೆ ಮಾಡಿದ್ರು ಸಾಕು ಸರ್. ರಾತ್ರಿ 10 ಗಂಟೆ 11 ಗಂಟೆಗೆಲ್ಲ ಊಟ ಮಾಡ್ತಾರೆ ಸರ್.
ಊಟ ಮಾಡಿದ ತಕ್ಷಣ ಮಲಗಬಾರ್ದು. ಕಾರಣ ಏನು ಅಂತ ಹೇಳಿದ್ರೆ ನಮ್ಮ ರಕ್ತ ಪ್ರಸರಣ ಎಲ್ಲನೂ ಹೊಟ್ಟೆಗೆ ಹೋಗುತ್ತೆ, ಮೆದುಳಿಗೆ ಹೋಗಲ್ಲ, ನಿದ್ರೆ ಬರಲ್ಲ, ಒದ್ದಾಟ ಆಗುತ್ತೆ. ಇವು ನಾನು ದಿನನಿತ್ಯ ಹೇಳುವಂಥದ್ದು ಸರ್. ಆದಷ್ಟು ಸಂಜೆ ಹೊತ್ತು ಜರ್ನಲ್ ಬರೀರಿ ಅಂತ ಹೇಳ್ತೀನಿ.
Journal. Okay
journal ಅಂತ ಹೇಳಿದ್ರೆ ಮಾಮೂಲಾಗಿ BCom ಸ್ಟೂಡೆಂಟಿಗೆ ಗೊತ್ತಿರುತ್ತೆ ಏನಂತ ಹೇಳಿ, ಆವತ್ತು ದಿನ ಖರ್ಚುಗಳು ಯಾವ್ದಕ್ಕೆ ಹೋಗಿದೆ, ಈ ರೂಪಾಯಿ ಯಾಕೆ ಹೋಗಿದೆ, ಹೆಂಗೆ ಹೋಗಿದೆ, ಯಾಕೆ ಮಾಡಿದ್ವಿ, ಇದೆಲ್ಲನೂ ಬರೀತಾರೆ. ಅದೇ ರೀತಿಯಲ್ಲಿ ದಿನ ಬೆಳಗ್ಗೆನಿಂದ ಸಂಜೆವರೆಗೂ ನಾನು ಮಾಡಿರೋ ಕೆಲಸಗಳಲ್ಲಿ ನನಗೇನು ಉಪಯೋಗ ಆಗಿದೆ, ನನ್ನ ಎದುರುಗಡೆಯವ್ರಿಗೆ ಏನು ಉಪಯೋಗ ಆಗಿದೆ, ನಾನು ಯಾವ ರೀತಿಯಲ್ಲಿ ಮಾತಾಡಿದ್ರೆ ಆ ವ್ಯಕ್ತಿ ಹತ್ರ ಸರೋಗ್ತಾ ಇತ್ತು ಅನ್ನೋದು ಮಾನಸಿಕ ಹಿಂಸೆ ಇಲ್ದಿರೋ ರೀತಿಯಲ್ಲಿ ನಿದ್ರೆ ಮಾಡಿದರೆ ತುಂಬ ಚೆನ್ನಾಗಿ ನಿದ್ರೆ ಬರುತ್ತೆ.
okay okay
ಇದರಿಂದ ಆರೋಗ್ಯ ಸಂಪೂರ್ಣ ಆಗುತ್ತೆ.
ವಂಡರ್ಫುಲ್ ವಂಡರ್ಫುಲ್. ಸೊ ಜರ್ನಲಲ್ಲಿ ಅವ್ರು ಏನು ಹೇಳಿದರು ಅಂತಂದರೆ, ಇವತ್ತೊಂದು ಇನ್ಸಿಡೆಂಟ್ ಆಯಿತು, ಸೊ ಈ ಥರ ಒಂದು ಸ್ವಲ್ಪ ನಮ್ಮ ಕಿರಿಕಿರಿ ಆಯಿತು, ಅದು ನಾನು ಈ ಥರ ಮಾಡಿದೆ, ಇದನ್ನು ಮೊದಲಾಗಿ ಯಾವ ಥರ ಮಾಡಿದರೆ ಅದು ಸರಿ ಆಗ್ತಿತ್ತು ಅನ್ನೋದನ್ನು ನಾನು ಬರೆದ್ಬಿಟ್ರೆ ನೆಕ್ಸ್ಟ್ ಅದೇ ಥರ ಸಿಚುವೇಶನ್ ಬಂದಾಗ ನಾನು ಇವತ್ತಿನ ಥರ ನಾನು ಬಿಹೇವ್ ಮಾಡಲ್ಲ, ನಾನು ಬೇರೆ ಥರ ಬಿಹೇವ್ ಮಾಡ್ತೀನಿ.
ಹೌದು,
ಸೊ ನನಗದು ಹ್ಯಾಪಿನೆಸ್ ಕೊಡುತ್ತೆ ಅನ್ನೋದನ್ನು ಸರ್ ಹೇಳ್ತಾ ಇದ್ದಾರೆ. ಸೊ ಡಾಕ್ಟರ್ ಹೇಳಿರೋದು ಮುಖ್ಯವಾಗಿ ನಿಮ್ಮ ಆಹಾರ ಪದ್ಧತಿ, ನಿಮ್ಮ ಜೀವನ ಶೈಲಿ, ಇದರಿಂದನೇ ನೀವು ಡಯಾಬಿಟಿಸ್ನ ಸಂಪೂರ್ಣ ಆರೋಗ್ಯನ ಪಡ್ಕೋಬೋದು.
ಸಂಪೂರ್ಣ ಆರೋಗ್ಯ.
ಸರ್, ಈಗ ಒಂದು ಪ್ರಶ್ನೆ ಬರುತ್ತೆ, ಆಲ್ರೆಡಿ ಡಯಾಬಿಟಿಸ್ ಬಂದಿದೆ, ಅದು ಟೈಪ್ 1 ಟೈಪ್ 2 ಅದು ಗೊತ್ತಿಲ್ಲ ನನಗೆ, ಬಟ್ ಜನರಲ್ ಆಗಿ ನಾನು ಹೇಳ್ತಾ ಇರೋದು, ಆಲ್ರೆಡಿ ಸಫರ್ ಆಗಿದ್ದಾರೆ, ಅವ್ರಿಗೆ ಬಾರ್ಡ್ರಲ್ಲಿದೆ, ಅಂದರೆ ಸ್ವಲ್ಪ ಕಡಿಮೆ ಇದೆ, ಸ್ವಲ್ಪ ಜಾಸ್ತಿ ಇದೆ, ಈ ಥರದ ಜನ ಇರ್ತಾರೆ ಮತ್ತು ರೆಗ್ಯುಲರ್ ಆಗಿ ಅವರು ಮೆಡಿಸಿನ್ಗಳನ್ನ ತಗೋತಾ ಇದ್ದಾರೆ.
ಹೌದು ಹೌದು
ಸೊ ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ್, ನನ್ನ ರೆಗ್ಯುಲರ್ ಮೆಡಿಸನ್ನ ಬಿಡಬೇಡಿ ಅಂತ ಹೇಳ್ತೀನಿ.
ಓಕೆ, ಹಾಂ, ಹ್ಞೂ
ಯಾಕಂತ ಹೇಳಿದ್ರೆ ಹಂಗೆ ತಗೊಂಡಿಲ್ಲ ಅಂದರೆ ಏನಾಗುತ್ತೋ, ಇದು ಕಾಂಪ್ಲಿಕೇಶನ್ ನಾನು ಸೃಷ್ಟಿ ಮಾಡಲ್ಲ. Already you are in <laughs> deep sea, why should I put my own stone on your head?
ಹ್ಞೂ Correct.
ನಾನು ಅದನ್ನು ಆ ರೀತಿ ಮಾಡಲ್ಲ. ನೀವು ಫಸ್ಟು ತಗೊಂಡ್ರಿ, ನೀವು ಯಾವ ಡಾಕ್ಟ್ರ್ ಹತ್ರ ಹೋಗ್ತಾ ಇದ್ರೆ ಆ ಡಾಕ್ಟ್ರನ್ನ ಹೋಗ್ತಾ ಬನ್ನಿರಿ. ಅದು ಟ್ಯಾಪರಿಂಗ್ ಸಿಸ್ಟಮ್. ಅದು ನೀವು ಎರಡು ತಗೊಳ್ತಾ ಇದ್ರೆ, ಒಂದು ತಗೊಳ್ತಾ ಇದ್ರೆ ಅಲ್ಲಿಂದ ಕಡಿಮೆ ಮಾಡ್ಕೊಳ್ತಾ ಬರೋಣ. One fine day you will get confidence. ಯಾಕಂದರೆ ನಿಮ್ಮ ಸುಸ್ತು ಸಂಕಟ ಏನು ಇಲ್ದಿರೋವಾಗ ನೀವೇ ಹೇಳ್ತೀರ, you yourself and tell that I am happy. ನಿಮ್ಮ ಸಂತೋಷನ ನನ್ನ ಹತ್ರ ಹೇಳಿದ್ದಾಗ ನನ್ನ ಸಂತೋಷನ ನಿಮ್ಗೆ ಅನಿಸ್ತಾ ಹೋಗ್ತೀನಿ.
ಕರೆಕ್ಟ್.
ಇಬ್ಬರು join together, we will move together and we will come out of the any brackets, any diseases, especially diabetes.
ಹ್ಞೂ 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 Sir, ನಾನು ಡಯಾಬಿಟಿಸ್ ಇಲ್ಲದೇ ಇರೋರ ಬಗ್ಗೆ ಮಾತಾಡಿದೆ, ಡಯಾಬಿಟಿಸ್ ಇರೋರ ಬಗ್ಗೆ ಮಾತಾಡಿದೆ. ಡಯಾಬಿಟಿಸ್ ಇರೋರು ಅಂದರೆ ಅವ್ರೊಂದು ಸ್ವಲ್ಪ ಆ್ಯಾವ್ರೇಜಲ್ಲಿದೆ, ಸ್ವಲ್ಪ ಇದೆ, ಅವ್ರು ಟ್ಯಾಬ್ಲೆಟ್ ದಿನ ತೊಗೋತಾರೆ ಅನ್ನೋ ಥರದ್ದಿರುತ್ತೆ. ಬಟ್ ಕೆಲವೊಬ್ರದ್ದು ಸೀರಿಯಸ್ ಕಂಡೀಷನ್ ನಾನು ನೋಡಿದ್ದೀನಿ ಸರ್. ಅವರು ಇಂಜೆಕ್ಷನ್ ತೊಗೊಂಡು ಹಿಂಗೆ ಚುಚ್ಕೊಳ್ಳೋದು ನೋಡಿದ್ದೀನಿ.
ಹೌದು,
ನನಗೆ ನೋಡೋಕ್ಕಾಗಲ್ಲಪ್ಪ, ಎಂಥ ಕಷ್ಟಪ್ಪ ಇದು ಲೈಫಲ್ಲಿ.
ಅದು ನನಗೂ ನನ್ನ ಕೆಲವು ಫ್ರೆಂಡ್ಸು ಹೋಗಿದ್ದಾಗಲೂ ತೊಗೊಂಡೋದು ನೋಡಿದ್ದಾಗ, ಏನಪ್ಪ ಇದು ಅಂತ ಹೇಳಿದ್ರೆ ಏನು ಮಾಡಲಿ, ಅಯ್ಯಪ್ಪ ಏನು ಮಾಡಬೇಡ, ಅದನ್ನು ಬಿಟ್ಬಿಡು ಫಸ್ಟು.
ಹಾಂ. ಸೊ ಅದು ಏನು sir, what do you suggest ಏನೋ?
ಮತ್ತು ನಾನು ಸಜೆಸ್ಟ್ ಮಾಡೋದು ಒಂದೇ, ಫಸ್ಟು ಬಂದು ನಿಮ್ಮ ಇದಿಲ್ಲ ಅಂದರೆ ನನ್ನ ಜೀವನ ಇಲ್ಲ ಅನ್ನೋದು ಫಸ್ಟ್ ತೆಗಿಬೇಕು.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ
ನಿಮ್ಮ ಜೀವನ ಇದೆ, ಅದನ್ನು ಹೊಂದ್ಕೊಂಡೋದು ಹೇಗೆ, ನಿಮ್ಮನ್ನು ನೀವು ಸಮರ್ಥವಾಗಿ ಸಾಮರಸ್ಯ ಹೊಂದ್ಕೊಂಡೋ ರೀತಿಯಲ್ಲಿ ನಿಮ್ಮನ್ನು ನೀವು ಮಾಡ್ಕೊಂಡಿದ್ದಾಗ ನೀವು ಖಂಡಿತವಾಗಿ ನಿಮ್ಮಲ್ಲಿ ಆ ಭಯ ಅನ್ನೋದು ಹೋಗುತ್ತೆ. ಭಯ, ಆಂದೋಲನ, ಇನ್ನು ತಳಮಳ. ಆ ತಳಮಳದಲ್ಲಿ ಏನಾಗ್ತಾ ಇದೆ, ಇದು ತಗೊಳ್ಳೇಬೇಕು, ಇದು ಟೈಮ್ ಆಗೋಗಿದೆ, ಅವರು ಹೇಳೋದು ಟೈಮ್ ಆಗೋಗಿದೆ, ನಾನು ತಗೋಬೇಕು, ಈ ನೆಕ್ ಆಫ್ the moment ಇಲ್ಲಿಗೆ ಬಂದ್ಬಿಡ್ತಾರೆ, ನೀನು ಆಗಿಲ್ಲ ಅಂದರೆ ಹೋಯ್ತು ಅನ್ನೋ ಸ್ಥಿತಿನಲ್ಲಿ.
ಹೌದೌದೌದು. ಹ್ಞೂ ಹೌದು ಹೌದು.
ಆ ಸ್ಥಿತಿನಲ್ಲಿ ಬೇಡ.
ಹ್ಞೂ
ನೀವು ಏನು ತಗೊಳ್ತಾ ಇದ್ರು ಅದು ತಗೊಂಡ್ರಿ, ಆ ಡೋಸೇಜನ್ನ ಕಡಿಮೆ ಮಾಡ್ತಾ ಬರೋಣ. ಒಂದು ಫೈನ್ ಡೇ, ಒಂದು 1 ಮಂತ್ 2 ಮಂತ್ಸ್ನಲ್ಲಿ ಇದು ಜೊತೆನಲ್ಲಿ ಏನಂತ ಹೇಳಿದ್ರೆ ರೆಟಿನೋಪತಿ, ಕಣ್ಣು ಹೋಗುವಂಥದ್ದು, ಪಾಲಿನ್ಯೂರೋಪತಿ ಎಲ್ಲನೂ ಬರ್ತಾ ಇದೆ. ನ್ಯೂರಲಾಜಿಕಲ್ ಡ್ಯಾಮೇಜ್ ಆಗುತ್ತೆ, ಎಸ್ಪೆಷಲಿ ಮೆಟಾಮಾರ್ಫಿನ್. ಆ ಹೆಸರು ಹೇಳಿದ ತಕ್ಷಣ ನನಗೆ ಭಯ ಆಗುತ್ತೆ. ಏನಂತ ಹೇಳಿದ್ರೆ ಇದರಲ್ಲಿ ಅತ್ಯಂತ ಮುಖ್ಯವಾದದ್ದು ಒಂದು ಹಾರ್ಟ್ ಅಟ್ಯಾಕ್ ಫ್ರೀ, ಖಚಿತ ಉಚಿತ ಇದು. ಅದರ ಜೊತೆಯಲ್ಲಿ ಕಿಡ್ನಿ ಫೇಲ್ಯೂರ್, ಇಲ್ಲಿವರೆಗೂ ಇಂಜೆಕ್ಷನ್ ಹೈ ಡೋಸ್ನಲ್ಲಿ ತಗೊಂಡಿರೋರು ನನಗೆ ಗೊತ್ತಿರೋಂಗೆ ಆ ಎರಡು ಫೇಲ್ಯೂರ್ ಆಗ್ದಂಗೆ ಇರೋರು ಇಲ್ಲ ಅಂತ ಹೇಳಿ ಧೈರ್ಯವಾಗಿ ಹೇಳ್ತೀನಿ ಸರ್.
ಸರ್, ಈಗ ನೀವೇನು ಹೇಳಿದ್ರಲ್ಲ ಸರ್, ಅವರು ಟೆನ್ಷನ್ ಇರ್ತಾರೆ ಅಂತೇಳಿ, ನಾನು ಇನ್ನೊಬ್ಬರ ಥರ ನೋಡಿದ್ದೀನಿ. ಅವರು ಈ ಬೆಳಿಗ್ಗೆ ಎದ್ದ ತಕ್ಷಣ ಊಟ ಮಾಡ್ತಾರೆ ಪಾಪ ಅವರು.
ಹ್ಞೂ
ಆಮೇಲೆ ಯಾಕೆಂದರೆ ಅದು ಉಪವಾಸ ಇರಬಾರ್ದು, ಹಾಂ, ಉಪವಾಸ ಇರಬಾರ್ದು ಅಂತ ಹೇಳಿ ಒಂದು ಆಗಿದೆಯಲ್ಲ.
ಜೀರ್ಣ ಆಗಲಿ. ಹೌದು,
ಈಗ ನಾವೊಂದು 11 ಗಂಟೆ ಹಂಗೆ ತಿಂದರೆ ಅವರು 9 ಗಂಟೆಗೆ ತಿಂದ್ಕೋತಾರೆ. ಮಧ್ಯಾಹ್ನ ಕೂಡ ಎಲ್ಲೋ ಹೊರಗಡೆ ಹೋಗಿರ್ತೀವಿ, ಅವ್ರಿಗೆ ಹಸಿವಾಗಿರ್ತಲ್ಲ ನನಗೆ ಗೊತ್ತಿಲ್ಲ, ಬಟ್ ಆ ಟೈಮಿಗೆ ಊಟ ಮಾಡ್ಬೇಕು, ನಾನು ಊಟ ಮಾಡಲಿಲ್ಲ ಅಂದ್ರೆ ಇದಾಗುತ್ತೆ ಅನ್ನೋ ಥರದ್ದಿದೆ. ಸೊ ಅದು
ಅದು out of fear, 90% diabetes is out of fear and anxiety. ಇವೆರಡೂ ಪಕ್ಕದಲ್ಲಿ ಇಡ್ರಿ. ಮೂರನೇದು intermittent food at frequent intervals ಅಂತ ಹೇಳ್ತೀವಿ. ಹಸು ನಮ್ಮ ಹೊಟ್ಟೆಗೆ ತಿನ್ನಬೇಕು, ಅದು ಇನ್ಸುಲಿನ್ ಬಂದು ನಮ್ಮ ಶರೀರಕ್ಕೆ ಬಂದು ರಕ್ತಕ್ಕೆ ಹೋಗಬಾರ್ದು. ಆವಾಗ ಆವಾಗ ಸ್ವಲ್ಪ ಸ್ವಲ್ಪ ಆಹಾರ ಎನ್ ನಂಬರ್ ಆಫ್ ಟೈಮ್ಸ್, ಅಂದರೆ ಒಂದು 6 ಟೈಮು ನಿಂದ 8 ಟೈಮ್ ತೊಗೊಂಡ್ರಿ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಅದು regularisation, already we are telling that it is a metabolic inactivity.
Correct.
ಅದನ್ನು ಸರಿಪಡಿಸೋದಕ್ಕೆ ಅವಾಗ ಅವಾಗ ಈ ಇನ್ಸುಲಿನ್ ಬಂದು ಯಾವಾಗಂದರೆ ಜ್ಞಾನ ಬಂದಂಗೆಲ್ಲ ಹೋಗುತ್ತೆ. ಅದು ಮಾಮೂಲಾಗಿ ನಾವು ನಾರ್ಮಲ್ ಪರ್ಸನ್ಗೆ ಅದು ಪರ್ಟಿಕ್ಯುಲರ್ ಟೈಮ್ನಲ್ಲಿ ಊಟ ತಿಂದಾಗ ಅದರಲ್ಲಿ ಹೋಗುತ್ತೆ. ಅದು ಕಾರ್ಬೋಹೈಡ್ರೇಟ್ಸು, ಫ್ಯಾಟ್ಸು ಎಲ್ಲನೂ ಸೆಕ್ರೀಷನ್ಸ್ಗೆ ಇದ್ರ ಜೊತೆಯಲ್ಲಿ ಸಹಾಯ ಮಾಡುತ್ತೆ. ಆದರೆ ಇದೇನಾಗ್ತಾ ಇದೆ, ಇದ್ದಕ್ಕಿದ್ದಂಗೆ ಹೋಗಿ ರಕ್ತದಲ್ಲಿ ಸೇರಿಬಿಡುತ್ತೆ ಇನ್ಸುಲಿನ್. ಆಗಿರೋದ್ರಿಂದ ನಮ್ಗದು ಡಯಾಬಿಟೀಸ್ ಅಂತೇಳಿ ಹೆಸರು ಬಂದುತ್ತೆ. ನಿಜವಾಗ್ಲೂ ಹೇಳ್ತೀನಿ, ಒಂದೊಂದು ದೇಶದಲ್ಲಿ ಒಂದೊಂದು ರೀತಿಯಲ್ಲಿ ಕೌಂಟ್ಸ್ ಇದೆ ಸರ್. ಅದು ನಮ್ಮ ಭಾರತ ದೇಶದಲ್ಲಿ ಅಕ್ಕಿ ತಿನ್ನಬಾರದು ಅಂತ ಹೇಳ್ತಾರೆ. ಅಕ್ಕಿ ಯಾವ ಅಕ್ಕಿ ತಿನ್ನಬಾರ್ದು ಅಂತ ಯಾರೂ ಹೇಳ್ತಾ ಇಲ್ಲ. ನಮ್ಮ ಅಕ್ಕಿ ಅಂತ ಹೇಳಿದರೆ ಯಾವುದೇ ಅಕ್ಕಿ ತಿನ್ನಿರಿ, ಆದರೆ ಒಟ್ಟು ಮಾತ್ರ ತೆಗೀರಿ ಅಂತ ಹೇಳ್ತೀವಿ. ಪಾಲಿಶ್ಡ್ ರೈಸ್ ಬೇಡ, ಅನ್ಪಾಲಿಶ್ಡ್ ರೈಸ್.
ಓಕೆ. ಹ್ಞೂ
ನೀವು ಅನ್ನ ತಿನ್ನಿ, ಏನಾಗಲ್ಲ. ಆದರೆ ನಮ್ಮವ್ರು ಏನು ಹೇಳ್ತಾರೆ, ಅಕ್ಕಿ ತಿನ್ನಬೇಕು, ಸಣ್ಣಗಿರಬೇಕು.
ಹ್ಞೂ ಬೆಳ್ಳಗಿರಬೇಕು.
ಅದು ಹಿಂಗೆ ನೋಡ್ತಾರೆ ಕಣ್ಣು ತೆಗೆದು, ಹಾಂ, ಬೆಳ್ಳಗಿರಬೇಕು, ಸಣ್ಣಗಿರಬೇಕು, ಎಲ್ಲ ಏನಕ್ಕೆ ರೀ ಇವೆಲ್ಲ ಊಟ ಮಾಡ್ತಾಯಿದ್ವಿ. ಅನ್ನಂ ಪರಬ್ರಹ್ಮ ಅಂತ ಹೇಳ್ತಾರೆ. ಆ ಪರಮಾತ್ಮನ ತಗೊಂಡೋವಾಗ ಅನ್ನಪೂರ್ಣೇಶ್ವರಿ ನನ್ನ ಕೈಗೆ ಬಂದಿರೋದೇ ಸಾಕಪ್ಪ. ಎಷ್ಟೋ ಜನ ಊಟ ಇಲ್ದಿರೋರ್ನಲ್ಲಿ ಸೌತ್ ಆಫ್ರಿಕಾ ಇದೆಲ್ಲ ನೋಡಿದ್ದಾಗ ಭಯ ಆಗುತ್ತೆ ಸರ್. ಅವರು ತಿನ್ನೋ ಊಟ ಇಲ್ಲ, ಮಲಗೋದು ಜಾಗ ಇಲ್ಲ. ನಮ್ಮ ಭಾರತ ದೇಶದಲ್ಲಿ ಎಲ್ಲ ಇದೆ, ಆದರೆ ನಾವು ನಮ್ಮನ್ನು ನಾವು ಅನುಭವಿಸ್ಕೊಳ್ತಾ ಇಲ್ಲ.
ಸೊ ಅಕ್ಕಿ ತಗೊಳ್ಳುವಾಗಲೂ ಕೂಡ ನೀವು ಪಾಲಿಶ್ಡ್ ರೈಸ್ ತಗೋಬೇಡಿ, ಬ್ರೌನ್ ರೈಸ್ ಥರದ್ದೇ ತಗೊನ್ನಿ ಅಂತ ಹೇಳ್ತೀರಾ ನೀವು.
ಬ್ರೌನ್ ಅಲ್ಲ, unpolished rice.
Unpolished rice.
Rice ಯಾಕಂತ ಹೇಳಿ ಬ್ರೌನು ಅದು ಇದು ಅಂತ ಹೆಸರು ಹೇಳಿದ ತಕ್ಷಣ ರೇಟ್ಗಳು ಜಾಸ್ತಿ. ಅನ್ಪಾಲಿಶ್ಡ್ ರೈಸ್ ಕಡಿಮೆ ರೇಟು, ಕಡಿಮೆ ರೇಟು, ಒಳ್ಳೆಯ ಆಹಾರ, ಒಳ್ಳೆ ಸ್ಟೇಬಲ್ ಫುಡ್, ನ್ಯೂಟ್ರಿಟಿವ್ ಫುಡ್.
Okay okay okay.
ಇಷ್ಟನ್ನು ನಾನು ಹೇಳುವಂಥದ್ದು. ನಿಮ್ಮ ತರಕಾರಿನಲ್ಲಿನೂ ತರಕಾರಿ ತಗೊಂಡೋಗಿದ ತಕ್ಷಣ ತಿನ್ನಬೇಡಿ, ತೊಳಿರಿ, ಅಲ್ಲಿರೋಂಥ ಕೆಮಿಕಲ್ಸ್ ಹೋಗಲಿ. ನಾನು ಎಲ್ಲ ಕೆಮಿಕಲ್ಸು ಆರ್ಗಾನಿಕ್ ಮಾಡಿರಿ, ಇನ್ಆರ್ಗಾನಿಕ್ ಮಾಡಿರಿ ಅಂತ ನಾನು ಪ್ರಮೋಟ್ ಮಾಡ್ತಾ ಇಲ್ಲ. ತಗೊಂಡು ಆಹಾರದಲ್ಲಿ ಏನು ಕೂಡುದು ಅನ್ನೋದು ಮಾತ್ರ ಹೇಳ್ತೀವಿ. ನಿಮ್ಗೆ ಏನು ಇರ್ಕೂಡ್ದು ಮಾಡಿದರೆ ಸಾಕು, ಏನು ಇರಬೇಕು ಅನ್ನೋದು ನಿಮ್ಗೆ ಆಲ್ರೆಡಿ ಗೊತ್ತಾಗುತ್ತೆ.
Yes sir, yes sir. So ಹಾಗೆ ಡಯಾಬಿಟಿಸ್ ಬಗ್ಗೆ ನಾವು ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ವಿ. ಡಯಾಬಿಟಿಸ್ ಬರದೇ ಇರೋರು ಹೇಗೆ ಡಯಾಬಿಟಿಸ್ ಬರದೇ ಇರೋ ಥರ ನೋಡ್ಕೊಳ್ಳೋಕ್ಕೆ ಸಾಧ್ಯ ಅನ್ನೋದ್ರ ಬಗ್ಗೆ ಹೇಳಿದರು. ಒಂದು ಭಾಳ ಬ್ಯೂಟಿಫುಲ್ ಡಯಟು, ರಾತ್ರಿ ಅನ್ನನಲ್ಲಿ ಹಾಲು ಹಾಕಿ ಅದರ ಸ್ವಲ್ಪ ಮೊಸರು ಹಾಕಿ, ಓಕೆ, ಒಂದು ಸ್ವಲ್ಪ ಉಪ್ಪು ಹಾಕಿ ಅದನ್ನು ಇಟ್ಕೊಂಡು ನೀವು ಬೆಳಿಗ್ಗೆ ಅದನ್ನು ತಿನ್ನಿ ಅನ್ನೋದು ಹೇಳಿದೆಲ್ಲ ಭಾಳ ಚೆನ್ನಾಗಿದೆ ಅದು. ನಾನು ಟ್ರೈ ಮಾಡ್ತೀನಿ ಸರ್ ಅದನ್ನು.
ಖಂಡಿತ.
ಸೊ ಯಾಕೆಂದರೆ ನಾವು ಇನ್ನೊಂದೇ ನನಗೆ ನಿನ್ನೆ ರಾತ್ರಿ ತಿನ್ಬೇಕಾ ಅನ್ನೋ ಥರದ್ದು ಬಂದ್ಬಿಟ್ಟಿದೆ. ಅದು ನಿನ್ನೆ ಅದು ಹಳಸಿದನ್ನಲ್ಲ, ತಂಗಳನ್ನ ಅಷ್ಟೇ ಬಿಟ್ಟರೆ ಅದು ಏನಾಗಿಲ್ಲ ಅದು. ಸೊ ಅದನ್ನು ಎಷ್ಟೋ ಸಲ ನಾವು ಚಿಕ್ಕವರಿದ್ದಾಗ ಸರ್, ರಾತ್ರಿ ಅನ್ನಕ್ಕೆ ಬೆಳಗ್ಗೆ ಒಗ್ಗರಣೆ ಹಾಕಿ ಕೊಡ್ತಿದ್ರು ನಮ್ಮಮ್ಮ. ನಂಗೆ ಅದು ಭಾಳ ಇಷ್ಟ ಆಗ್ತಿತ್ತು. ಅಂದರೆ ಒಂದಷ್ಟು ಜೀರಿಗೆ, ಸಾಸಿವೆ, ಒಂದಷ್ಟು ಮೆಣಸಿನಕಾಯಿ ಹಾಕಿ ಅದನ್ನು ಬೇಯಿಸ್ಕೊಟ್ಬಿಟ್ರೆ ನನಗೆ ತುಂಬ ಇಷ್ಟ, ಈಗಲೂ ನಂಗೆ ಇಷ್ಟ ಅದು. ಸೊ ಬಟ್ ನಾವು ಮೊಸರು ಹಾಕ್ಕೊಂಡು ತಿನ್ನೋದು ಕಡಿಮೆ ಇತ್ತು. ಬಟ್ ನೀವು ಹೇಳಿದ್ರೆ ಮೊಸರು ಹಾಕ್ಕೊಂಡು ತಿನ್ನಿ ಅಂತ.
ನಾನು ಇವತ್ತಿಗೂ ನಮ್ಮ ಹಳ್ಳಿನಲ್ಲಿನೂ ನಾವು ತಿಂತಾ ಇದ್ದಿದ್ದು ತುಂಬ ಟೈಮ್ ತಿಂದಿದ್ದೀವಿ. ನಮ್ಮ ಮನೇಲಿ ಅಂತ ಹೇಳಿದ್ರೆ ಮುದ್ದೆಗೆ ಹಾಕ್ಬಿಡ್ತೀವಿ.
Okay okay okay
ಮುದ್ದೆಗೆ ಹಾಕಿದ್ದಾಗ ಅದು ರುಚಿ ಡಿಫ್ರೆಂಟ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ.
correct correct.
ಮುದ್ದೆಗೆ ಹಾಕ್ಕೊಂಡು ಅದು ಸ್ವಲ್ಪ ಮೊಸರು ಮಜ್ಜಿಗೆ, ಅದು ಇಮಿಡಿಯೇಟ್ ಆಗಂದ್ರೆ ಮೊಸರು ಹಾಕ್ಕೊಳ್ತೀವಿ. ಇಲ್ಲ ಅಂತ ಹೇಳಿದ್ರೆ ರಾತ್ರಿ ಹೊತ್ತಿನೇ ನಮ್ಮ ತಾಯಿಯವರು ಹಾಲಿಗೆ ಎಪ್ಪ ಹಾಕ್ಬಿಟ್ಟು ಬಿಟ್ಬಿಡೋರು. ಬೆಳಗ್ಗೆ ಸ್ವಲ್ಪ ನಾನು ಆದಷ್ಟು ಅಲ್ಲ, 100ಕ್ಕೆ 100 ಭಾಗ ನಾನು ಉಪ್ಪು ತಿನ್ನಲ್ಲ ಸರ್.
Okay okay
ಕಾರಣ ಏನಂತ ಹೇಳಿದ್ರೆ ನಮ್ಮ ಶರೀರಕ್ಕೆ ಬೇಕಾಗಿರೋದು 8 ಮಿಲಿಗ್ರಾಮ್ ಮಾತ್ರ ಉಪ್ಪು.
okay okay okay
ನಮ್ಮವ್ರು ಏನು ಮಾಡ್ತಾರೆ, 80 ಗ್ರಾಮ್ಸ್ನಿಂದ 800 ಗ್ರಾಮ್ಸ್ವರೆಗೂ ತಿನ್ನೋರು ಬೇಕಾದಷ್ಟು ಅದು.
ನಿಜ ನಿಜ,
ಯಾಕಂದರೆ ಈಗ ಬೇಕರಿ ಐಟಮ್ಸ್ನೆಲ್ಲ ಉಪ್ಪಿಲ್ಲ ಅಂತ ಹೇಳಿದ್ರೆ ನಮ್ಮವ್ರು ತಿನ್ನಲ್ಲ.
Correct correct correct.
ಆ ಬೇಕರಿ ಐಟಮ್ ಅನ್ನೋದೇ ಒಂದು ಕೆಟ್ಟ ಕಾನ್ಸೆಪ್ಟು. ನಮ್ಗೆ ಬ್ರಿಟಿಷ್ ಅವರು ಕೊಟ್ಟಿರುವಂಥ ಒಂದು ಅದ್ಭುತವಾದ ಕೊಡುಗೆ ಅಂತ ಹೇಳ್ತೀನಿ. ಆದರೆ ಅದು ನಿರುಪಯೋಗ ಅಂತ ಆಗುವಂಥದ್ದು. ಉಪ್ಪು ನಾವು ತಿಂದಿಲ್ಲ ಅಂದ್ರೂ 8 ಮಿಲಿಗ್ರಾಮ್ ನಮ್ಮ ಶರೀರಕ್ಕೆ ಸೇರಿಕೊಳ್ಳುತ್ತೆ ಸರ್. ಅದು ಉಪ್ಪು ಇಲ್ದಿರೋ ರೀತಿಯಲ್ಲಿ ಆಹಾರ ತಿನ್ರಿ,
ಸೊ ಅದು ಇನ್ನೊಂದು ಪಾಠ. ಸೊ ಆ ಥರ ಸುಮಾರು ಪಾಠಗಳನ್ನ dr subbaiah ಅವರು ಹೇಳಿದರು. ಬಟ್ ಡಯಾಬಿಟಿಸ್, ಮಧುಮೇಹವನ್ನು ತಡೆಗಟ್ಟು, ಅದು ಬರದೇ ಇರೋ ಹಾಗೆ ನೋಡ್ಕೊಳ್ಳೋದು ಹೇಗೆ, ಬಂದ ಮೇಲೆ ಅದರ ಜೊತೆ ಬದುಕೋದು ಹೇಗೆ, ಅದನ್ನು ಕಡಿಮೆ ಮಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ,
ಕಡಿಮೆ ಮಾಡ್ಕೊಂಡೋದು, ವಾಸಿ ಮಾಡ್ಕೊಂಡೋದು.
ವಾಸಿ ಮಾಡ್ಕೊಳ್ಳೋದು, ಕಡಿಮೆ ಮಾಡ್ಕೊಳ್ಳೋದಕ್ಕಿಂತ ವಾಸಿ ಮಾಡಿದ್ರೆ ಹೊರಗಡೆ ಬರೋದು ಹೇಗೆ ಅನ್ನೋದ್ರ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದರು. ಸೊ ಇದನ್ನು ದಯವಿಟ್ಟು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಸರ್, ತುಂಬ ಧನ್ಯವಾದ ನಮ್ಮ ಜೊತೆ ಮಾತಾಡೋದಕ್ಕೆ.
Thank you, have a great day.
Thank you very much sir. ನಿಮಗೂ ಒಳ್ಳೆಯ ದಿನ ಆಗಲಿ. ಸೊ ಸ್ನೇಹಿತರೆ, Gaurish Akki Studio ಪದೇ ಪದೇ ಒಂದು ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಈ ಥರ ವಿಡಿಯೋಗಳು ಮಾಡೋಕ್ಕೆ ಉದ್ದೇಶ ಏನಂದರೆ, ನಿಮ್ಗೆ ಗೊತ್ತಾಗಲಿ ಎಲ್ಲವೂ ಅಂತ, ನಮಗೆ ಗೊತ್ತಾಗಲಿ ಎಲ್ಲವೂ, ಪ್ರಿವೆಂಟ್ ಮಾಡ್ಕೊಳ್ಳೋದು ಹೆಂಗೆ, ಬಂದರೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದು ಹೇಗೆ ಅಥವಾ ನಿವಾರಿಸ್ಕೊಳ್ಳೋದು ಹೇಗೆ, ಅದನ್ನು how to come out of it, ಇದು ಈ ಒಂದು ದೃಷ್ಟಿಯಿಂದ ಈ ಥರ ವಿಡಿಯೋಗಳು ಮಾಡ್ತಾರೆ. ದಯವಿಟ್ಟು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಪ್ರಶ್ನೆಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.